ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಮೈಸೂರು ಜಿಲ್ಲೆಯ ಸರಸ್ವತಿಪುರಂನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಒಲೆ ಹಾಗೂ ಅಡುಗೆ ಅನಿಲ ವಿತರಿಸಲಾಯಿತು. ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಚಿಕ್ಕಮ್ಮ, ಪ್ರತಿದಿನ ಸೀಮೆಎಣ್ಣೆ ತಂದು ಅಡುಗೆ ಮಾಡಿಕೊಳ್ಳಲು ಕಷ್ಟಕರವಾಗಿತ್ತು.
ಅವ್ರ ಇವ್ರ ಮನೇಲಿ ಅಡುಗೆ ಮಾಡಿಸ್ಕೊಳ್ಳೋದು ತುಂಬ ಕಷ್ಟ ಆಯ್ತಿತ್ತು.
ಕೇಂದ್ರ ಸರ್ಕಾರ ಉಜ್ವಲ ಯೋಜನೆಯಡಿ ಉಚಿತವಾಗಿ ಅಡುಗೆ ಅನಿಲ ಹಾಗೂ ಒಲೆ ನೀಡಿರುವುದರಿಂದ ಅನುಕೂಲಕರವಾಗಿದೆ ಎಂದು ತಿಳಿಸಿದರು.
ಅನುಕೂಲ ಆಯಿತು. ಮನೆ ಕೆಲ್ಸಕ್ಕೆ ಬೇರೆ ಹೋಗ್ಬೇಕು ನಾನು. ಬೆಳಗ್ಗೆ ಎದ್ದು ಆ ಏಳು ಗಂಟೆ ಏಳುವರೆಗೆಲ್ಲ ಮನೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ. ಇದು ಕೊಟ್ಟ ಮೇಲೆ ಅವ್ರ ಇವ್ರ ಮೇಲೆ ಅಡುಗೆ ಮಾಡಿಸ್ಕೊತಾ ಇದ್ದೆ ನಾನು, ಒಬ್ಬಳೇ ಅಲ್ವ ಇರೋದು. ಅದಕ್ಕೆ ನನ್ಗೆ ಅನುಕೂಲ ಆಯಿತು ಇದು ಕೊಟ್ಟ ಮೇಲೆ.
ಫಲಾನುಭವಿ ಲಕ್ಷ್ಮಿ, ಕಟ್ಟಿಗೆ ಒಲೆಯಲ್ಲಿ ಅಡುಗೆ ಮಾಡುತ್ತಿದ್ದಾಗ ಸರಿಯಾದ ಸಮಯಕ್ಕೆ ಮಕ್ಕಳಿಗೆ ಶಾಲೆಗೆ ಕಳುಹಿಸಿಕೊಡಲು ಸಾಧ್ಯವಾಗುತ್ತಿರಲಿಲ್ಲ.
ನಾವು ಮೊದಲು ಸೀಮೆಎಣ್ಣೆ ಸ್ಟೌವಲ್ಲೆಲ್ಲ ಅಡುಗೆ ಮಾಡ್ತಿದ್ದೆವು. ನಮ್ಗೆ
ಇದೀಗ ಕೇಂದ್ರದ ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ದೊರೆತಿರುವುದರಿಂದ ಸಮಯದ ಉಳಿತಾಯವಾಗುತ್ತಿದೆ ಎಂದರು.
ಬೇಗ ರೆಡಿ ಮಾಡಿ ಕಳಿಸ್ಬೋದು, ಮಾಡ್ಬೋದು ಅಂತ. ಉಜ್ವಲ ಗ್ಯಾಸ್ ಕೊಟ್ಟದಕ್ಕೆ ಪ್ರಧಾನಿ ಮೋದಿಯವರಿಗೆ ತುಂಬ ಧನ್ಯವಾದಗಳು.
ಫಲಾನುಭವಿ ಶಿವು, ಮನೆ ನಿರ್ಮಾಣ ಮಾಡಲು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಎರಡು ಪಾಯಿಂಟ್ ಆರು ಸೊನ್ನೆ ಲಕ್ಷ ರೂಪಾಯಿ ಸಬ್ಸಿಡಿ ದೊರೆತಿದ್ದು, ಇಪ್ಪತ್ತು ಲಕ್ಷ ರೂಪಾಯಿ ಸಾಲ ಪಡೆದು ಮನೆ ನಿರ್ಮಿಸಿಕೊಂಡಿದ್ದೇನೆ, ಇದರಿಂದ ಅನುಕೂಲವಾಗಿದೆ ಎಂದು ಹೇಳಿದರು.
ಒಂದು ಎರಡು ಲಕ್ಷ ಅರವತ್ತು ಸಾವಿರ ಸಬ್ಸಿಡಿಯನ್ನು ಕೊಟ್ಟಿದ್ದಾರೆ ನಮಗೆ. ಅದರಿಂದ ತುಂಬ ಎಲ್ಪ್ ಆಗಿದೆ.
ಖುಷಿ ಅನ್ನಿಸ್ತಾ ನಿಮ್ಗೆ?
ಹಾಂ, ತುಂಬ ಖುಷಿಯಾಗಿದೆ.
ಪ್ರತಿ ಹಳ್ಳಿಗೆ ಮತ್ತು
ಉಜ್ವಲ ಯೋಜನೆ ಅನುಷ್ಠಾನಾಧಿಕಾರಿ ಹರ್ಷ, ನಗರ ಹಾಗೂ ಗ್ರಾಮಾಂತರ ಪ್ರದೇಶದ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಅವರ ಮನೆಗೆ ತೆರಳಿ ಉಜ್ವಲ ಯೋಜನೆಯಡಿ ಉಚಿತವಾಗಿ ಅಡುಗೆ ಅನಿಲ ಹಾಗೂ ಒಲೆ ವಿತರಿಸುವ ಕಾರ್ಯ ಮಾಡುತ್ತಿದ್ದೇವೆ. ಇದರಿಂದ ಲಕ್ಷಾಂತರ ಜನರಿಗೆ ಯೋಜನೆ ಮನೆ ಬಾಗಿಲಿಗೆ ತಲುಪುತ್ತಿದೆ ಎಂದರು.
ನಾವು ಮೈಸೂರಿನಲ್ಲಿ ಇದುವರೆಗೂ ಕೊನೆ ಕಡೆ ಕೊನೆ ಎರಡು ತಿಂಗಳಲ್ಲಿ, ಅಂದರೆ ನವೆಂಬರ್, ಡಿಸೆಂಬರ್, ಜನವರಿನಲ್ಲಿ ನಾವು ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಗ್ಯಾಸ್ ಕನೆಕ್ಷನ್ಗಳನ್ನ ಉಜ್ವಲ ಯೋಜನೆಯಲ್ಲಿ ಕೊಟ್ಟಿದ್ದೇವೆ.
And in this we had uh, all the people mostly from S H G Sanghas, and we educated them about all this Pradhan Mantri Awas Yojana and P M Swanidhi, Mudra Yojana and uh, Vishwakarma Yojana, which has recently started.
Saraswathipuram Canara ಬ್ಯಾಂಕ್ನ ವ್ಯವಸ್ಥಾಪಕಿ ಶಾಲಿ ಪೆಗ್ನಿಸ್, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ನಗರ ಪ್ರದೇಶದ ಜನರಿಗೆ ತಿಳಿಸಲು ಈ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಕೇಂದ್ರದ Mudra, Vishwakarma, Ujjwala, Svanidhi ಸೇರಿ ಹಲವು ಯೋಜನೆಗಳ ಕುರಿತು ಸ್ಥಳೀಯರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
Even we have guided them about all the insurance schemes which will be helpful for all the people, especially if they do this P M J J B Y, P M S S B Y, and apart from that, if they have an A T M card, they'll also get a two lakh insurance for that. So we want to percolate this information to all the people.